ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ, ಈ ಒಂದು ವಿಡಿಯೋದಲ್ಲಿ yugadi ಹಬ್ಬದ ಒಂದು ವಿಶೇಷತೆಗಳನ್ನು ನಿಮಗೆ ತಿಳಿಸೋಕ್ಕಿಂತ ಮುಂಚೆ ಎಲ್ಲರಿಗೂ yugadi ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ yugadi ಹಬ್ಬದ ಒಂದು ಪ್ರಮುಖ ವಿಶೇಷತೆಗಳನ್ನು ಈಗ ನೋಡ್ತಾ ಹೋಗೋಣ. yugadi ಎಂದರೆ ಹೊಸ ಯುಗದ ಆರಂಭ. ಇಲ್ಲಿ ಯುಗ ಮತ್ತು ಆದಿ ಎಂದರೆ ಆರಂಭ. ಯುಗಾದಿಯನ್ನು ಆಚರಿಸುವ ವಿವಿಧ ರಾಜ್ಯಗಳೆಂದರೆ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಯುಗಾದಿಯನ್ನು ಆಚರಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯುಗಾದಿಯನ್ನು ಮಾರ್ಚ್ ಮೂವತ್ತರಂದು ಆಚರಿಸಲಾಗುತ್ತಿದ್ದು, ಯುಗಾದಿಯನ್ನು ಬ್ರಹ್ಮದೇವರನ್ನು ಲಕ್ಷ್ಮೀ ದೇವತೆ, ಮಾತಾ ಪಾರ್ವತಿ, ವಿಷ್ಣು, ರಾಮನಂತಹ ಇತರ ದೇವರುಗಳೊಂದಿಗೆ ಪೂಜಿಸಲಾಗುತ್ತದೆ. ಈ ಹಬ್ಬವನ್ನು ಚಾಂದ್ರಮಾನ yugadi ಎಂದೂ ಸಹ ಕರೆಯುತ್ತಾರೆ. ಇದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳುಗಳಲ್ಲಿ ಬರುತ್ತದೆ. ಹಿಂದೂ ಚಾಂದ್ರಮಾನ ಕ್ಯಾಲೆಂಡರ್ ಪ್ರಕಾರ ಚಾಂದ್ರಮಾನ ಯುಗಾದಿಯು ಹೊಸ ವರ್ಷದ ಆರಂಭವನ್ನು ಸೂಚಿಸುತ್ತದೆ. ಅಂದರೆ ಹಿಂದೂಗಳ ಒಂದು ಹೊಸ ವರ್ಷದ ಆಚರಣೆ ಅಂತ ನಾವಿಲ್ಲಿ ಹೇಳಬಹುದು. ಓಕೆ, ಈ ದಿನದಂದು ಹುಣಸೆಹಣ್ಣು, ಬೆಲ್ಲ, ಮಾವಿನಕಾಯಿ, ಉಪ್ಪು, ಮೆಣಸು, ಬೇವು ಇತ್ಯಾದಿಗಳ ಮಿಶ್ರಣ ಮಾಡಿ yugadi ಪಚ್ಚಡಿ ಎಂಬ ಹೆಸರಿನ ಪದಾರ್ಥವನ್ನು ಸೇವಿಸುವರು. ಈ yugadi ದಿನದಂದು ಎಲ್ಲ ಜನರು ಮುಂಜಾನೆ ಬೇಗನೆ ಎದ್ದು ತಮ್ಮ ತಲೆ ಮತ್ತು ದೇಹಕ್ಕೆ ಎಣ್ಣೆ ಹಚ್ಚಿ ಸ್ನಾನದ ನಂತರ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡುವ ವಾಡಿಕೆ ಇರುತ್ತದೆ. yugadi ಹಬ್ಬದಂದು ಜನರು ಸರ್ವೇ ಸಾಮಾನ್ಯವಾಗಿ ಬೇವು ಬೆಲ್ಲ ಸ್ವೀಕರಿಸಿ ಸ್ವೀಕ ಬೇವು ಬೆಲ್ಲ ಸ್ವೀಕರಿಸುತ್ತಾರೆ. ಬೇವು ಬೆಲ್ಲವು ಜೀವನದ ಸಿಹಿ ಕಹಿ ಎರಡನ್ನೂ ಸೂಚಿಸುವಂಥದ್ದಾಗಿದೆ. ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ಮತ್ತೊಮ್ಮೆ yugadi ಹಬ್ಬದ ಹೃದಯ ಹೃತ್ಪೂರ್ವಕ ಶುಭಾಶಯಗಳನ್ನು ನಮ್ಮ ಚಾನಲ್ನ ವತಿಯಿಂದ ನಿಮಗೆ ಸಲ್ಲಿಸ್ತಾ ಇದ್ದೀವಿ. ಎಲ್ಲರಿಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ತಮಗೆಲ್ಲರಿಗೂ ಯುಗಾದಿಯು ಹೊಸ ಹುರು ಹುರುಪನ್ನು, ಹೊಸ ವರ್ಷದ ಒಂದು ಹೊಸ ಒಂದು ಧ್ಯೇಯಗಳನ್ನು ತಾವು ಇಟ್ಟುಕೊಂಡು ನಿಮ್ಮ ಒಂದು ಜೀವನವು ಯಶಸ್ವಿಯಾಗಲಿ ಅಂತ ಹೇಳ್ತಾ, ತಮಗೆಲ್ಲರಿಗೂ ಮತ್ತೊಮ್ಮೆ ಈ ಒಂದು yugadi ಹಬ್ಬದ ಹೃದಯಪೂರ್ವಕ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.